ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಶುಕ್ರವಾರದ ಬೆಳಗ್ಗೆ. ನಾನು ಗುರುವಾರ ಅಮಾವಾಸ್ಯೆ ಇತ್ತಲ್ಲ, ಗುರುವಾರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಹಾಗೆ ಅಡುಗೆ ಮನೇಲಿ ಸ್ಟವ್ಗೆಲ್ಲ ರಂಗೋಲಿ ಹಾಕಿದ್ನಲ್ಲ, ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನು ಗುರುವಾರ ನೈಟ್ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಶುಕ್ರವಾರ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ನಲ್ಲ, ನೈಟಲ್ಲಿ ಕ್ಲೀನ್ ಮಾಡೋದು ಬೇಡ ಅಂತಂದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೆ ಸೋರೆಕಾಯಿ ಚಪಾತಿನೂ ಮತ್ತು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ, ಸಾರಿ ತೊಂಡೆಕಾಯಿ ಗೊಜ್ಜು. ಇದೊಂಥರ ಡಿಫ್ರೆಂಟಾಗಿ ತುಂಬ ಸಿಂ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಯಜಮಾನ್ರು ಹಾಲಿರಲಿಲ್ಲ, ಹಾಲೂ ಮತ್ತು ಮೊಸರು ತಂದುಕೊಟ್ರು. ನಾನು ಕಾಫಿ ಮಾಡೋದಾ ಮತ್ತು ಇಲ್ಲಾಂದರೆ ಜ್ಯೂಸ್ ಏನಾದರೂ ಮಾಡಿ ಕುಡಿಯೋದಾ? ಇತ್ತೀಚೆಗೆ ಕಾಫಿ ಟೀ ಜಾಸ್ತಿ ಆಗೋಯಿತು ಫ್ರೆಂಡ್ಸ್ ನಂದು, ಯಾಕೋ ಗೊತ್ತಿಲ್ಲ. ಮುಂಚೆ ಎಲ್ಲ ನಾನು ಇಷ್ಟು ಸೇರಿಸ್ತಾನೆ ಇರಲಿಲ್ಲ, ಕಾಫಿ ಟೀ ಇಲ್ಲ ಅಂತಂದ್ರೂ ಇರ್ತಾಯಿದ್ದೆ. ಆದರೆ ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ತುಂಬ ಅಭ್ಯಾಸ ಹೋಗ್ಬಿಟ್ಟು ಕಾಫಿ ಟೀ ಏನು ಬಿಡೋದಕ್ಕೆ ಆಗ್ತಾಯಿರಲಿಲ್ಲ, ಆ ಥರ ಇತ್ತು. ಮೊನ್ನೆ ಒಂದು ದಿವಸ ನಾನು ಕ್ಯಾರೆಟು ಮತ್ತು ಬೀಟ್ರೋಟು ಸೌತೆಕಾಯಿ ಇದೆಲ್ಲ ಹಾಕಿ ಜ್ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮಧ್ಯಾಹ್ನ ಟೈಮ್ ಮಾಡ್ಕೊಂಡಿದ್ದೆ. ನಮ್ಮ ಯಜಮಾನ್ರಿಗೂ ಸಹ ಕೊಟ್ಟಿದ್ದೆ, ಅವರು ಚೆನ್ನಾಗಿದೆ, ಇನ್ನು ಮುಂದೆ ಇದನ್ನೇ ಮಾಡಿಕೊಡು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾನು ಸರಿ ಮಧ್ಯಾಹ್ನದ ಹೊತ್ತು ಮಾಡೋದಕ್ಕಿಂತ ಬೆಳಗ್ಗೆ ಟೈಮ್ ಕುಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತಂದ್ಬಿಟ್ಟು. ಇದು ನಮ್ಮ ಅಕ್ಕ ಈ ಥರ ಜ್ಯೂಸ್ಗಳು ತುಂಬ ಮಾಡ್ತಾಳೆ ಫ್ರೆಂಡ್ಸ್, ಅವಳ ಹತ್ರ ನಾನು ಕಲ್ತ್ಕೊಂಡಿದ್ದು ಈ ಥರ ಜ್ಯೂಸು. ಅವಳು ಈ ಥರ ಫ್ರೂಟ್ಸ್ಗಳಲ್ಲಿ ಮಾಡೋ ಜ್ಯೂಸ್ನೆಲ್ಲ ಮತ್ತು ತರಕಾರಿಗಳಲ್ಲೂ ಸಹ ಮಾಡ್ತಾಳೆ. ಹಾಗೆ ನಾವಿಬ್ಬರು ಅದೇ ಥರನೇ ಒಂದು ಜ್ಯೂಸ್ ಮಾಡಿಕೊಂಡೆ. ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಆ ಜ್ಯೂಸ್ಗೆ ಪುದೀನನೂ ಮತ್ತು ಕ್ಯಾರೆಟು ಬೀಟ್ರೋಟು ಸೌತೆಕಾಯಿ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಮತ್ತು ನನಗೆ ಕಾಫಿ ಟೀ ಏನು ಕುಡಿಬೇಕು ಅಂತ ಅನಿಸಿಲ್ಲ. ಮತ್ತು ಇಲ್ಲಿ ಸೋರೆಕಾಯಿ ಇತ್ತು ಮನೆಯಲ್ಲಿ, ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಈಗ ಸೋರೆಕಾಯಿನ ತು ಅದ್ರ ಮೇಲಿರೋ ಒಂದು ಚಿಪ್ಪೆನ ತೆಗೆದ್ಬಿಟ್ಟು ಅದರಲ್ಲಿ ಕೊಬ್ಬರಿ ತುರಿತಿರಲ್ಲ, ಅದರಲ್ಲಿ ತುರುಕೊಂಡು ಮಿಕ್ಸಿಗೆ ಒಂದು ಸರಿ ಹಾಕ್ಕೊಂಡು ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಈಗ ಸೇಮ್ ಚಪಾತಿ ಹಿಟ್ಟು ಯಾವ ಥರ ಕಲಿಸ್ತೀರೋ ಅದೇ ಥರನೇ ಕಲಿಸ್ಕೊಂಡು ಈ ಥರ ನಾದ್ಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಕೊಬೇಕು. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಫ್ರೆಂಡ್ಸ್ ಆ ಚಪಾತಿನ. ಮಾಮೂಲಿ ನಾವು ಯಾವ ಥರ ಚಪಾತಿ ಮಾಡ್ತೀರೋ ಅದೇ ಥರನೇ ಆ ಥರ ಕಲಸಿಟ್ಬಿಟ್ಟು ನಾನೀಗ ಇದಕ್ಕೆ ಈಗ ತೊಂಡೆಕಾಯಿ ಗೊಜ್ಜು ಮಾಡೋದಕ್ಕೆ ನೋಡಿ, ನಾನು ಒಂದು ಪಾತ್ರೆಗೆ ಇಲ್ಲಿ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಅದು ಫ್ರೈ ಆದಮೇಲೆ ತೊಂಡೆಕಾಯಿ ಹಾಕ್ತಾಯಿದ್ದೀನಿ. ನಾನು ಈರುಳ್ಳಿ ಟೊಮೊಟೊ ಅದೆಲ್ಲ ಏನೂ ಹಾಕ್ತಾಯಿಲ್ಲ, ಇದು ಹಾಕ್ದಿರ ಇದ್ರೂ ಚೆನ್ನಾಗಿರುತ್ತೆ. ಇವಾಗ ನಾನು ಅದು ತೊಂಡೆಕಾಯಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಡ್ತಾಯಿದ್ದೀನಿ. ಅದು ಸ ಬೇಗ ಬೇಯಬೇಕಲ್ವ ಅದಕ್ಕೆ. ಈಗ ಅದು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ನೋಡಿ ಸ್ವಲ್ಪ ಕೊಬ್ಬರಿನೂ ಮತ್ತು ಒಂದು ನಾಲ್ಕು ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಈ ಥರ ತರಿ ತರಿಯಾಗಿ ರುಬ್ಕೊಂಡು ಇದಕ್ಕೆ ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್, ತಕ್ಷಣವೇ ಹಾಕಬಾರ್ದು. ನಾವು ರುಬ್ಬಿಟ್ಕೊಂಡಿರೋಂಥ ತೆಂಗಿನಕಾಯಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬೆಂದಾದಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಒಂದು ಸೈಡು ಎತ್ತಿಟ್ಬಿಡ್ತೀನಿ. ಮತ್ತು ಈ ಕಡೆ ಅದು ಬೇಯೋ ಅಷ್ಟರಲ್ಲಿ ಸ್ವಲ್ಪ ಚಪಾತಿನೂ ಸಹ ಮಾಡ್ಕೊಳ್ಳೋಣ. ಯಾಕಂದರೆ ನಾನು ಡೈರೆಕ್ಟು ಒಗ್ಗರಣೆ ಕೊಟ್ಟಿದ್ದೀನಲ್ಲ, ಸ್ವಲ್ಪ ಬೇಯೋದಕ್ಕೆ ಲೇಟಾಗುತ್ತೆ. ನೋಡಿ, ಇವಾಗ ನಾನು ಚಪಾತಿ ಮಾಡ್ಕೊತಾ ಇದ್ದೀನಿ. ಸೇಮ್ ನಾವು ಯಾವ ಥರ ಚಪಾತಿ ಮಾಡ್ಕೊತೀರೋ ಅದೇ ಥರನೇ ಇದನ್ನು ಇದರಲ್ಲಿ ಪೂರಿನೂ ಸಹ ಮಾಡ್ತಾರೆ. ನನಗೆ ಇವತ್ತು ಅಷ್ಟೊಂದು ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಮಸಾಲೆ ಸೋರೆಕಾಯಲ್ಲಿ ಮಸಾಲೆ ಚಪಾತಿ ಮಾಡ್ತಾರೆ ಮತ್ತು ಮಸಾಲೆ ಪೂರಿನೂ ಸಹ ಮಾಡ್ತಾರೆ ಸೋರೆಕಾಯಿ ಹಾಕಿ. ನನಗೆ ಅಷ್ಟು ಟೈಮ್ ಇಲ್ಲ, ಆದ್ದರಿಂದ ನಾನು ಇದನ್ನು ಪ್ಲೈನ್ ಸೋರೆಕಾಯಿ ಚಪಾತಿನೇ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ತಿನ್ನೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ನಾವು ಕಲಸಿಟ್ಟಿದ್ರಲ್ಲ, ಸ್ವಲ್ಪ ತೆಳುವಾಗಿ ಇರುತ್ತೆ ಫ್ರೆಂಡ್ಸ್. ಚಪಾತಿ ಕ ಚಪಾತಿ ಹಿಟ್ಟು ಕಲಸಿದ್ದಾದಮೇಲೆ ಅದಕ್ಕೆ ನಾನು ಡಬಲ್ ಸರಿ ಎರಡೆರಡು ಸರಿ ತೀಡ್ಕೊತಾ ಇದ್ದೀನಿ. ಒಂದು ಸರಿ ತೀಡಿಬಿಟ್ಟು ಅದನ್ನ ಅಗಲ ಮಾಡಿ ಈ ಥರ ರೋಲ್ ಮಾಡಿ ಮತ್ತೊಂದು ಸರಿ ತೀಡಿದ್ರೆ ಆವಾಗ ನಮಗೆ ಸ್ವಲ್ಪ ಗಟ್ಟಿನೂ ಬರುತ್ತೆ ಮತ್ತು ಚೆನ್ನಾಗಿ ತೀಡ್ಬೋದು. ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದನ್ನು ಸಹ ತಳ ಅಂಟು ಬಿಡುತ್ತೆ ಅಂತ ಅದನ್ನ ಆಗಾವಾಗ ಆವಾಗವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಕೈ ಆಡ್ತಾಯಿದ್ರೆ ಆ ಕಡೆನೂ ಅದು ತಳ ಅಂಟೋದಿಲ್ಲ. ನಾವು ಇಲ್ಲಾಂದರೆ ಒಂದೇ ಮಾಡ್ಕೊಂಡಿದ್ರೆ ನಮ್ಗೆ ಯಾವ್ದಾನ ಒಂದು ಕೆಲಸನೇ ಆಗುತ್ತೆ, ಎರಡೂ ಆಗೋದಿಲ್ಲ. ಬೆಳಗ್ಗೆ ಟೈಮು ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ಮತ್ತು ನಾನು ಈ ಚಪಾತಿ ಯಾಕೆ ಇಷ್ಟು ಬೇಗ ಚಪಾತಿನೂ ಮತ್ತು ತೊಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಯಜಮಾನ್ರು ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾಯಿದ್ದಾರೆ. ಅಲ್ಲಿ ಇಷ್ಟು ದಿವಸ ತೋಟದ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಆದರೆ ಅಲ್ಲಿ ಅವ್ರಿಗೆ ಊಟ ಸಿಗ್ತಾಯಿತ್ತು ಫ್ರೆಂಡ್ಸ್, ಊಟವನ್ನು ತೊಗೊಂಬಂದು ಕೊಡ್ತಾಯಿದ್ರು. ಇವಾಗ ಹೋಗ್ತಾರೋ ಇದಕ್ಕೆ ಕೆಲ್ ತೋಟದಲ್ಲಿ ಕೆಲಸ ಸರಿ ಊಟ ಕೊಡಲ್ವಂತೆ. ಇಲ್ಲಿ ನೋಡಿ, ನಾನು ತೊಂಡೆಕಾಯಿಗೆ ಅದು ಆ ಕಡೆ ಬೆಂದಾಗಿದೆ. ಇವಾಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರೋಂಥ ತೆಂಗಿನಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಮಗೆ ನೀರು ಸ್ವಲ್ಪನೇ ಸಾಕು ಫ್ರೆಂಡ್ಸ್, ಜಾಸ್ತಿ ಬೇಡ. ನಾನು ಈ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪುಡಿನೂ ಹಾಕಿದ್ರೂ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ನಮ್ಮ ಯಜಮಾನ್ರು ಇವತ್ತು ಎಲ್ಲೋ ತೋಟದ ಕೆಲಸ, ಈಗ ಮಳೆ ಬೀಳ್ತಾ ಇದೆಯಲ್ಲ, ಅದಕ್ಕೆ ಇವಾಗ ಎಲ್ಲೂ ಸಿಗಲ್ಲ ತೋಟದ ಕೆಲಸ ಅಂತಂದ್ಬಿಟ್ಟು ಒಂದು ಲೇವಿಟಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಊಟ ಸಿಗೋದಿಲ್ಲ, ನಾವೇ ಮನೆಯಿಂದ ತೊಗೊಂಡು ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ಬೆಳಗ್ಗೆ ಎದ್ದು ಅವ್ರಿಗೆ ಬಾಕ್ಸ್ಗೆ ಮಾಡಿಕೊಡ್ತಾಯಿದ್ದೀನಿ ಚಪಾತಿ ಚಪಾತಿ ಮತ್ತು ತೊಂಡೆಕಾಯಿ ಗೊಜ್ಜು. ಈ ತೊಂಡೆಕಾಯಿ ಗೊಜ್ಜಿಗೆ ನಾನು ಎಲ್ಲ ಫುಲ್ಲು ಆದಮೇಲೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಅಂದರೆ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಈ ಧನಿಯಾ ಪುಡಿ ಲಾಸ್ಟಲ್ಲಿ ಹಾಕೋದ್ರಿಂದ ಅದ್ರ ಫ್ಲೇವರ್ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಜಾಸ್ತಿ ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಈಗ ನೋಡಿ, ನಾನು ಚಪಾತಿನ ಸ್ವಲ್ಪ ಈ ಥರ ಎಣ್ಣೆ ಹಾಕ್ದಿರ ಕುಲ್ಕ ಚಪಾತಿನ ಸಹ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೋದು ಬೇಡ ಅಂತಂದ್ಬಿಟ್ಟು ಫಸ್ಟು ಸುತ್ತು ಬೇಯೋದಿಲ್ಲ ಫ್ರೆಂಡ್ಸ್, ಎಣ್ಣೆನೇ ಫಸ್ಟು ಹಾಕ್ಬಿಟ್ರೆ. ಈ ಥರ ಕುಲ್ಕ ಚಪಾತಿ ಮಾಡಿಕೊಂಡು ಎಣ್ಣೆ ಹಾಕೋದ್ರಿಂದ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ ಅಲ್ವಾ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಈಗ ಇಷ್ಟಾದಮೇಲೆ ನಾನು ಮತ್ತೆ ಸಂಜೆ ಒಂದು ನಾಲ್ಕು ಗಂಟೆ ಮೇಲೆ ಶುರು ಮಾಡಿದೆ ಫ್ರೆಂಡ್ಸ್ ವ್ಲಾಗು. ಮಳೆ ಬರ್ತಾಯಿದೆ ನೋಡ್ಬೋದು, ಮಳೆ ಗಾಳಿ ವಿಪರೀತ ಇದೆ ಫ್ರೆಂಡ್ಸ್, ತುಂಬಾ ಗಾಳಿ ಇದೆ. ಬೆಳಗ್ಗೆ ನಾನು ರಂಗೋಲಿ ಎಲ್ಲ ಹಾಕಿದ್ದೆ, ಈಗೆಲ್ಲ ಮಳೆ ಬಂದು ಹೋಗ್ತಾ ಇದೆ, ಗಾಳಿ ನೋಡ್ಬೋದು. ಅಲ್ಲಿಂದ ನಾನು ಸ್ನಾನ ಮಾಡಿಕೊಂಡು ಸಂಜೆ ದೀಪ ಹಚ್ಚೋಣ ಅಂತ. ನಿನ್ನೆ ಗುರುವಾರ ಅಮಾವಾಸ್ಯೆ ಇರೋದ್ರಿಂದ ನಾನು ನಿನ್ನೆನೇ ಮ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೆ. ಇವತ್ತು ಶುಕ್ರವಾರ ಆಗಿದ್ದರಿಂದ ಹಾಗೆ ಬಿಡೋದು ಬೇಡ ಅಂತಂದ್ಬಿಟ್ಟು ದೀಪ ಹಚ್ಚಿದ್ದೀನಿ ನೋಡ್ಬೋದು. ಸಿಂಪಲ್ಲಾಗಿ ಇವತ್ತು ಪೂಜೆ ಮಾಡಿದ್ದೀನಿ. ಈ ಥರ ಮನೆಯಲ್ಲಿ ನಾವು ಪೂಜೆ ಮಾಡೋದ್ರಿಂದ ಏನೋ ಒಂಥರ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾವು ಯಾವುದೇ ರೀತಿ ನಮ್ಗೆ ಏನಾದರೂ ನೋವು ಕಷ್ಟಗಳು ಏನಾದರೂ ಇದ್ದರೆ ಅಟ್ಲೀಸ್ಟ್ ನಾವು ಮನೆಯಲ್ಲಿ ಈ ಥರ ಪೂಜೆ ಮಾಡೋದ್ರಿಂದ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಇದು ಕಳ್ಶದ ಕಾಯಿ, ಕಳಶದಲ್ಲಿ ಇಟ್ಟಿರೋಂಥ ಕಾಯಿ. ಇದರಲ್ಲಿ ನೀರೆಲ್ಲ ಖಾಲಿಯಾಗಿತ್ತು. ನಿನ್ನೆ ನಾನು ಅಮಾವಾಸ್ಯೆ ದಿವಸ ಕಳಶದಲ್ಲಿ ಇರೋಂಥ ಕಾಯಿ ಚೇಂಜ್ ಮಾಡಿದ್ದೆ. ಇವಾಗ ಅದೇ ಕಾಯಿನ ಹೊಡೆದಿದ್ದೆ ನೋಡ್ಬೋದು ಫ್ರೆಂಡ್ಸ್. ಅದು ಸ್ವಲ್ಪನೂ ನೀರಿರಲಿಲ್ಲ, ಒಣಕೊಬ್ಬರಿ ಥರ ಆಗಿತ್ತು. ಮಳೆ ಬಂದು ನಿಂತಿದೆ, ಜಾಸ್ತಿ ಜೋರಾಗೇನು ಬಂದಿಲ್ಲ, ನೋಡ್ಬೋದು ಇಷ್ಟೇ ಬಂದಿರೋದು. ರಂಗೋಲಿ ಸಹ ಆಡಿಸಿಲ್ಲ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ಹಾಗೆ ನಮ್ಮ ಯಜಮಾನರು ಸಹ ಬಂದರು. ಬಂದಾದಮೇಲೆ ಅವ್ರು ಬರ್ತಾ ಮಾವಿನ ಹಣ್ಣು ತೊಗೊಂಬಂದಿದ್ರು. ಸ್ವಲ್ಪ ಹಣ್ಣು ಆಗಬೇಕು ಫ್ರೆಂಡ್ಸ್, ಇನ್ನೂ ಹಣ್ಣಾಗಿಲ್ಲ. ಇನ್ನು ಚಿಕ್ಕದು ಕಾಯಿ ಇದೆಯಲ್ಲ, ಇದು ಎಲ್ಲ ಹಣ್ಣಾಗಿತ್ತು. ಇದು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಅದರಲ್ಲೂ ನನಗೆ ಈ ಚಿಕ್ಕ ಚಿಕ್ಕ ಕಾಯಿಗಳಂದರೆ ತುಂಬಾ ಇಷ್ಟ. ಇದು ಹಣ್ಣಾದರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಇದನ್ನ ಕಟ್ ಮಾಡೋಣ. ಈ ಚಿಕ್ಕ ಚಿಕ್ಕ ಕಾಯಿ ಮತ್ತು ಹಣ್ಣಾಗಿರುವಂಥ ಒಂದು ದಪ್ಪ ಕಾಯಿನ ಕಟ್ ಮಾಡಿ ನಾನೊಂದು ಪ್ಲೇಟ್ಗೆ ಹಾಕ್ಕೊಂಡು ನಾನು ನಮ್ಮ ಯಜಮಾನರು ಸಹ ತಿಂತಾಯಿದ್ದೀರಿ. ತುಂಬ ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಯಜಮಾನ್ರಿಗೆ ಹೇಳ್ತಾಯಿದ್ದೆ, ಇನ್ನೊಂದು ನಾಳೆನೂ ತೊಗೊಂಬಾ ಅಂತ, ನೋಡೋಣ ಅಂತ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿರೋ ತುಂಬ thanks.